ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to Shobha's Life Creative Kannada ಚಾನಲ್ಗೆ ನಿಮಗೆ ಆದರದ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಧನತ್ರಯೋದಶಿ ಅಥವಾ ಧನ್ತೇರಸ್ ಅಂತ ಏನು ಹೇಳ್ತಾರಲ್ವ, ಆ ಒಂದು ಯಾವ ದಿನಾಂಕದಂದು ಬಂದಿದೆ 2025ನೇ ಇಸವಿಯಲ್ಲಿ, ಹಾಗೆಯೇ ಪೂಜಾ ಸಮಯ ಏನು, ಯಾವ ದಿನ ಆಚರಿಸಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಹಾಗೆಯೇ ಹಿಂದಿನ ವಿಡಿಯೋದಲ್ಲಿ ನಾನು ದೀಪಾವಳಿಯನ್ನು ಯಾವಾಗ ಆಚರಿಸಬೇಕು, ಅಮಾವಾಸ್ಯೆ ಎಂದು ಲಕ್ಷ್ಮೀ ಪೂಜೆ ಯಾವಾಗ ಮಾಡಬೇಕು ಎಂದು ಕೂಡ ನಾನು ತಿಳಿಸಿರುತ್ತೇನೆ. ದಯವಿಟ್ಟು ಅದನ್ನು ಕೂಡ ಚೆಕ್ ಮಾಡಿ. ಇಂದಿನ ವಿಡಿಯೋನಲ್ಲಿ ಧನತ್ರಯೋದಶಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ ಅಂತ ಹೇಳಿದ್ದೆ. ಹಾಗೆಯೇ ಅದರ ಜೊತೆಗೆ ಆ ಒಂದು ಧನ್ತೇರಸ್ ಅನ್ನೋ ಒಂದು ದಿನ ಏನಿದೆ, ಆ ವಿಶೇಷವಾದ ದಿನ ಯಾವ ವಸ್ತುಗಳನ್ನು ನಮಗೆ ಅಂದರೆ ನಿಮ್ಮ ಮನೆಗಳಿಗೆ ಅಥವಾ ನಮ್ಮ ಮನೆಗೆ ತಂದರೆ ಶುಭವಾಗುತ್ತದೆ ಎಂಬುದನ್ನು ಇದೇ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ದಯವಿಟ್ಟು ಎಲ್ಲಿಯೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಸಂಪೂರ್ಣವಾಗಿ ನೋಡಿ, ಮಾಹಿತಿಯು ಸಂಪೂರ್ಣವಾಗಿರುತ್ತದೆ. ಹಾಗೆಯೇ ನೀವು ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಅನ್ನನ್ನು ಒತ್ತಿ. ಏಕೆಂದರೆ ಯಾವುದೇ ಒಂದು ಹೊಸ ವಿಡಿಯೋ ಹಾಕುವಾಗ ನಿಮಗೆ ತಪ್ಪದೇ ನೋಟಿಫಿಕೇಷನ್ ಅನ್ನುವುದು ಬರುತ್ತದೆ. ಇದೇ ಒಂದು ವಿಡಿಯೋಗಳಲ್ಲಿ ಶಾಪಿಂಗ್ ವ್ಲಾಗ್ಸ್ಗಳನ್ನು ಕೂಡ ನಾನು ಹಾಕುತ್ತಿರುತ್ತೇನೆ. ಯಾವ ಥರದ ವಿಡಿಯೋಸ್ ನಿಮಗೆ ಇಷ್ಟವಾಗುತ್ತದೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಸರಿ, ಹಾಗಿದ್ದರೆ ಬನ್ನಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಧನತ್ರಯೋದಶಿಯನ್ನು ಯಾವಾಗ ಆಚರಿಸಬೇಕು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ, ಬನ್ನಿ. 2025ರ ಧನ್ತೇರಸ್ ಅಥವಾ ಧನತ್ರಯೋದಶಿ ಹಬ್ಬವನ್ನು ಅಕ್ಟೋಬರ್ 18 ಶನಿವಾರದಂದು ಆಚರಿಸಲಾಗುತ್ತದೆ. ಧನ್ತೇರಸ್ ಪೂಜೆಯ ಶುಭ ಮುಹೂರ್ತವು ಸಂಜೆ 7:16ರಿಂದ 8:20ರವರೆಗೆ ಇರುತ್ತದೆ. 2025ರ ಧನ್ತೇರಸ್ ಮುಹೂರ್ತದ ವಿವರಗಳು ಏನೆಂದರೆ, ಧನ್ತೇರಸ್ ದಿನಾಂಕ ಹೇಳಿದ್ದೀನಿ ಆಲ್ರೆಡಿ, 18ನೇ ಅಕ್ಟೋಬರ್ 2025 ಆಗಿರುತ್ತದೆ. ಪೂಜೆಯ ಮುಹೂರ್ತ ಹೇಳಿದ್ದೀನಿ 7:16ರಿಂದ 8:20ರವರೆಗೆ. ಇನ್ನು ತಿಥಿ ನೋಡೋದಾದರೆ ತ್ರಯೋದಶಿ ತಿಥಿ ಆರಂಭವಾಗುವುದು ಯಾವಾಗ ಅಂದರೆ ಅಕ್ಟೋಬರ್ 18 2025 ರಂದು ಮಧ್ಯಾಹ್ನ 12:16ಕ್ಕೆ ಸ್ಟಾರ್ಟ್ ಆದರೆ ತ್ರಯೋದಶಿ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ 19, 2025ರಂದು ಮಧ್ಯಾಹ್ನ 1:51ಕ್ಕೆ ಅಂತ್ಯವಾಗುತ್ತದೆ. ಇನ್ನು ಪ್ರದೋಷ ಕಾಲ ಸಂಜೆ 5:48ರಿಂದ ರಾತ್ರಿ 8:20ರವರೆಗೆ ಇರುತ್ತದೆ. ವೃಷಭ ಕಾಲ ಎಂದರೆ ಸಂಜೆ 7:16ರಿಂದ ರಾತ್ರಿ 9:11ರವರೆಗೆ ಇರುತ್ತದೆ. ಇನ್ನೇ ಪೂಜೆ ಮಾಡುವ ಸಮಯವನ್ನು ನಾನು ಹೇಳಿದ್ದೇನೆ, 7:16ರಿಂದ 8:20ರವರೆಗೆ ನೀವು ಈ ಒಂದು ಪೂಜಾ ಸಮಯ ಅಥವಾ ಪೂಜಾ ಮುಹೂರ್ತ ಏನಿರುತ್ತದೆ ಆ ಸಮಯದಲ್ಲಿ ನೀವು ಪೂಜೆ ಮಾಡಿದರೆ ತುಂಬ ಶುಭ ಫಲಗಳು ನಿಮಗೆ ದೊರೆಯುತ್ತದೆ, ಹೆಚ್ಚು ಶುಭ ಫಲಗಳು ದೊರೆಯುತ್ತದೆ. ಹಾಗಿದ್ದರೆ ಬನ್ನಿ, ಧನ್ತೇರಸ್ನ ದಿನ ಮನೆಗೆ ಯಾವೆಲ್ಲ ವಸ್ತುಗಳನ್ನು ಕೊಳ್ಳುವುದು ಶುಭಕರ ಎಂಬುದನ್ನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಧನ್ತೇರಸ್ ಹಬ್ಬದಂದು ಮನೆಗೆ ಕೆಲವು ಪ್ರಮುಖ ವಸ್ತುಗಳನ್ನು ಕೊಳ್ಳುವುದು ಅತ್ಯಂತ ಶುಭ ಪ್ರದವಾಗಿರುತ್ತದೆ. ಈ ವಸ್ತುಗಳು ಯಾವ್ಯಾವು ಎನ್ನುವುದನ್ನು ತಿಳಿಯೋಣ ಬನ್ನಿ. ಧನ್ತೇರಸ್ನ ಹಬ್ಬ ಆರಂಭವನ್ನು ಸೂಚಿಸುತ್ತದೆ. ದಿನವನ್ನು ಶಾಪಿಂಗಿಗೆ ಅತ್ಯಂತ ಶುಭ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನ ಪ್ರಪಂಚಾದ್ಯಂತ ಹಿಂದೂಗಳು ಭಗವಾನ್ ಕುಬೇರ ಮತ್ತು ಸಂಪತ್ತಿನ ದೇವರು ಎಂದು ಕರೆಯಲ್ಪಡುವ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಪ್ರತಿ ವರ್ಷ ಇದನ್ನು ಕೃಷ್ಣ ಪಕ್ಷದ 13ನೇ ದಿನದಂದು ಆಚರಿಸಲಾಗುತ್ತದೆ ಮತ್ತು ಈ ವರ್ಷ ಈ ಹಬ್ಬವನ್ನು ಅಕ್ಟೋಬರ್ 18ರಂದು ಆಚರಿಸಲಾಗುತ್ತದೆ. ಧನ್ತೇರಸ್ ಎಂಬ ಪದವು ಸಂಪತ್ತಿನ ಅರ್ಥವಾದ ಧನ್ ಅಂದರೆ 13ನೇ ದಿನವಾದ ತೇರಸ್ ಅಂದರೆ ತೇರಸ್ನಿಂದ ಬಂದಿದೆ. ಈ ದಿನ ಲಕ್ಷ್ಮೀ ದೇವಿಯು ಸಮುದ್ರ ಮಂಥನದಿಂದ ಅಥವಾ ಸಮುದ್ರದ ಮಂಥನ ಸಮಯದಲ್ಲಿ ಹಾಲಿನ ಸಾಗರದಿಂದ ಹೊರಹೊಮ್ಮಿದಳು ಎಂದು ನಂಬಲಾಗಿದೆ. ಅಮೂಲ್ಯವಾದ ವಸ್ತುಗಳನ್ನು ಖರೀದಿಸಲು ಈ ದಿನವನ್ನು ಅತ್ಯುತ್ತಮ ಮತ್ತು ಶುಭ ದಿನವೆಂದು ಪರಿಗಣಿಸಲಾಗಿದೆ. ಈ ಧನ್ತೇರಸ್ ಅನ್ನು ನೀವು ಖರೀದಿಸಬಹುದಾದ ವಸ್ತುಗಳ ಪಟ್ಟಿ ಇಲ್ಲಿದೆ, ಬನ್ನಿ ನೋಡೋಣ. ಚಿನ್ನ ಮತ್ತು ಬೆಳ್ಳಿ. ಖರೀದಿಸಿದ ಸಾಮಾನ್ಯ ವಸ್ತುಗಳೆಂದರೆ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳಿಂದ ಹಿಡಿದು ಆಭರಣಗಳವರೆಗೆ ಈ ಅಮೂಲ್ಯ ಲೋಹಗಳಲ್ಲಿ ಹೂಡಿಕೆ ಮಾಡುವುದರಿಂದ ಹೆಚ್ಚಿನ ಸಮೃದ್ಧಿಯನ್ನು ತರಬಹುದು ಎಂದು ನಂಬಲಾಗಿದೆ. ಇನ್ನು ಪಾತ್ರೆಗಳು ಶುಭ ದಿನದಂದು ಬೆಳ್ಳಿ, ತಾಮ್ರ ಮತ್ತು ಹಿತ್ತಾಳೆಯಲ್ಲೂ ಪಾತ್ರೆಗಳನ್ನು ಖರೀದಿಸಬಹುದು. ಆದರೆ ಯಾವುದೇ ಕಾರಣಕ್ಕೂ ಉಕ್ಕು ಮತ್ತು ಕಬ್ಬಿಣದಿಂದ ಮಾಡಿದ ಪಾತ್ರೆಗಳನ್ನು ಎಂದಿಗೂ ಕೂಡ ಕೊಳ್ಳಬೇಡಿ. ಹಿಂದೂ ನಂಬಿಕೆಗಳ ಪ್ರಕಾರ ಈ ದಿನ ಖಾಲಿ ಪಾತ್ರೆಗಳನ್ನು ಎಂದಿಗೂ ತರಬಾರದು ಎಂದು ನಂಬಲಾಗಿದೆ. ಮನೆಗೆ ಪ್ರವೇಶಿಸುವ ಮೊದಲು ನೀರು ಅಥವಾ ಆಹಾರವನ್ನು ತುಂಬಿಕೊಂಡು ಮನೆಗೆ ತರಬಹುದು.
ಇನ್ನು ಈ ದಿನ ಬ್ರೂಮ್ ಅಥವಾ ಪೊರಕೆಯನ್ನು ಖರೀದಿಸುವುದನ್ನು ಸಹ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಪೊರಕೆ ಖರೀದಿಸುವುದರಿಂದ ಮನೆಗೆ ಸಂಬಂಧಿಸಿದ ಎಲ್ಲ ಆರ್ಥಿಕ ಚಿಂತೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಇನ್ನು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಕೂಡ ಈ ಒಂದು ವಿಶೇಷವಾದ ದಿನದಲ್ಲಿ ನಾವು ಖರೀದಿಸಬಹುದು. ನೀವು ಅಮೂಲ್ಯವಾದ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಖರೀದಿಸಲು ಕಾಯುತ್ತಿದ್ದರೆ ಈ ದಿನದಲ್ಲಿ ಅವುಗಳನ್ನು ಖರೀದಿಸುವುದನ್ನು ಶುಭ ಎಂದು ಪರಿಗಣಿಸಬಹುದು. ಗೃಹೋಪಯೋಗಿ ವಸ್ತುಗಳಿಂದ ಹಿಡಿದು ಫೋನ್ಗಳು, ಲ್ಯಾಪ್ಟಾಪ್ಗಳವರೆಗೆ ಆಯ್ಕೆ ಮಾಡಿಕೊಳ್ಳಲು ಸಾಕಷ್ಟು ಇದೆ. ಯಾವುದೇ ಮನೆಗಳಿಗೆ ಉಪಕರಣಗಳನ್ನು ಕೂಡ ಇಲ್ಲಿ ನೀವು ತೆಗೆದುಕೊಳ್ಳಬಹುದು. ಇನ್ನು ವ್ಯವಹಾರಕ್ಕೆ ಸಂಬಂಧಿಸಿದ ಮುಖ್ಯವಾದ ಕೆಲಸವನ್ನು ಕೂಡ ಈ ಒಂದು ದಿನದಲ್ಲಿ ಮಾಡಬಹುದು. ಅದು ಯಾವ ದಿನ, ಯಾವ ಕೆಲಸಗಳೆಂದರೆ, ಈ ದಿನ ಹೊಸ ಅಂಗಡಿ, ಕಚೇರಿ ಮತ್ತು ಬ್ಯಾಂಕ್ ಖಾತೆಗಳನ್ನು ತೆರೆಯುವುದು ಅದೃಷ್ಟವೆಂದು ಪರಿಗಣಿಸಲಾಗಿದೆ. ಅನೇಕ ಭಕ್ತರು ಈ ದಿನ ತಮ್ಮ ಹೊಸ ಅಂಗಡಿ ಮತ್ತು ಕಚೇರಿಗಳನ್ನು ತೆರೆದು ಅದೃಷ್ಟವನ್ನು ತರಲು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡುತ್ತಾರೆ. ಇನ್ನು ಇನ್ನೊಂದು ವಿಶೇಷವಾದ ವಸ್ತುವನ್ನು ಕೂಡ ಈ ದಿನ ತರಬಹುದು, ಗೋಮತಿ ಚಕ್ರ. ಇದು ಗೋಮತಿ ನದಿಯಲ್ಲಿ ಕಂಡುಬರುವ ಅಪರೂಪದ ಸಮುದ್ರ ಬಸವ. ಹಿಂದೂ ನಂಬಿಕೆಗಳಂತೆ ಇದನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದನ್ನು ದೀಪಾವಳಿ ಸಮಯದಲ್ಲಿ ಪೂಜೆಯಲ್ಲಿ ಬಳಸಬಹುದು. ಇದು ಯಶಸ್ಸನ್ನು ತರಲು ಸಹಾಯ ಮಾಡುತ್ತದೆ ಮತ್ತು ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನು ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಇಷ್ಟು ವಸ್ತುಗಳು ಯಾವುದೇ ಕಾರಣ, ಯಾವುದೇ ಗೊಂದಲವಿಲ್ಲದೆ ನೀವು ಮನೆಗೆ ತರುವುದಾದರೆ ನಿಮಗೆ ಶುಭ ಫಲವನ್ನು ನೀಡುತ್ತದೆ. ಇಷ್ಟು ಮಾಹಿತಿಯನ್ನು ನೀವು ನೋಡಿದಲ್ಲಿ ತುಂಬ ಧನ್ಯವಾದಗಳು. ಇದೇ ಥರ ಈ ಮಾಹಿತಿಯನ್ನು ಕೂಡ ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಕೊನೆಯ ತನಕ ನೋಡಿದ್ದಕ್ಕಾಗಿ ವಿಡಿಯೋ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದಿದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.